ಹರೇ ಕೃಷ್ಣ, ಎಲ್ಲರೂ ಕೂಡ ನಮಸ್ಕಾರ. ಇವತ್ತು ನಾವು Adya Pustaka Bhandara YouTube ಚಾನಲ್ನಲ್ಲಿ ಒಂದು ಅತ್ಯಂತ ವಿಶೇಷವಾಗಿರುವಂತಹ ಸಹಸ್ರ ಪ್ರಶ್ನ ಸಂಪುಟ ಅನ್ನುವಂತಹ ಒಂದು ವಿಶೇಷವಾದ ಸಂಚಿಕೆಗಳನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಇದರಲ್ಲಿ ನಾವು ನಮ್ಮ ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಂತಹ 1000 ಪ್ರಶ್ನೆಗಳ ಒಂದು ಸಂಚಿಕೆಗಳು ಇದಾಗಿರುತ್ತೆ. ಇದರಲ್ಲಿ ನಾವು ನಮ್ಮ ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಂತಹ ಅಂತಂದರೆ 18 ಪುರಾಣಗಳಾಗಿರಬಹುದು, ಮಹಾಭಾರತ ಆಗಿರ್ಬೋದು, ರಾಮಾಯಣ ಆಗಿರಬಹುದು, ಅಥವಾ ಇನ್ನೂ ವಿಶೇಷವಾದಂತಹ ನಮ್ಮ ಆಧ್ಯಾತ್ಮದಲ್ಲಿ ಬರುವಂತಹ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೂಡ ನಾವು ಇಲ್ಲಿ ನೀಡಲಾಗಿರುತ್ತೆ. ಅದರಲ್ಲಿ ನಾವು ಮೊದಲನೆಯ ಒಂದು ಸಂಚಿಕೆಯಲ್ಲಿ ಅಂದರೆ ಪ್ರತಿಯೊಂದು ಸಂಚಿಕೆಗಳಲ್ಲೂ ಕೂಡ ನಾವು ಈ ರೀತಿಯ 5 ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಅದರಲ್ಲಿ 4 ಆಪ್ಷನಲ್ ಉತ್ತರಗಳನ್ನು ಕೂಡ ನೀಡಲಾಗಿರುತ್ತೆ. ಅದರಲ್ಲಿ ಯಾವುದು ಸರಿಯಾದ ಉತ್ತರ ಅಂತ ನೀವು ಕಾಮೆಂಟ್ಸ್ಗಳನ್ನ ಮಾಡಬೇಕಾಗತ್ತೆ. ಈ ರೀತಿಯಾದ ಒಂದು ಸಂಚಿಕೆಯನ್ನು ನಾವು ಮಾಡೋದರ ಒಂದು ಉದ್ದೇಶ ಏನು ಅಂತಂದರೆ, ನಮ್ಮ ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಂತಹ ಹಲವಾರು ವಿಶೇಷವಾದಂತಹ ಜ್ಞಾನವನ್ನು ಮತ್ತೆ ವೃದ್ಧಿ ಮಾಡಿಕೊಳ್ಳುವಂತಹ ಒಂದು ಉದ್ದೇಶದಿಂದ ಈ ಸಂಚಿಕೆಯನ್ನು ನಾವು ತರ್ತಾ ಇದ್ದೀವಿ. ಸೊ ಹಾಗಾಗಿ ಯಾರಿಗೆಲ್ಲ ಈ ವಿಶೇಷವಾದಂತಹ ಸಂಚಿಕೆಗಳು ಇಷ್ಟವಾಗುತ್ತೆ, ದಯವಿಟ್ಟು ಎಲ್ಲರೂ ಕೂಡ ಒಂದು ಕಾಮೆಂಟ್ಸ್ನ ಮಾಡಿ ತಿಳಿಸಿ. ಈ ಮೊದಲನೆಯ ಸಂಚಿಕೆಯಲ್ಲಿ ನಾವು 5 ವಿಶೇಷವಾದಂತಹ ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನು ಈಗ ಕೇಳಲಾಗುತ್ತೆ. ಅದಕ್ಕೆ ಸರಿಯಾದ ಉತ್ತರಗಳನ್ನು ನೀವು ಕಾಮೆಂಟ್ಸ್ಗಳನ್ನ ಮಾಡ್ತಾ ಹೋಗಬಹುದು. ಸೊ ಹಾಗಾದ್ರೆ ಬನ್ನಿ, ಈಗ ನಾವು ಮೊದಲನೇ ಸಂಚಿಕೆಯಲ್ಲಿ ಇರುವಂತಹ 5 ಪ್ರಶ್ನೆಗಳು ಯಾವುದು ಅಂತ ನಾವೀಗ ನೋಡೋಣ. ಈಗ ನಾವು ಮೊದಲನೇ ಪ್ರಶ್ನೆ ಹೀಗಿದೆ, ನಿಮಗೆ ಇಲ್ಲಿ ಡಿಸ್ಪ್ಲೇ ಮೇಲೆ ಕಾಣಿಸ್ತಾ ಇರ್ಬೋದು. ಈ ಮೊದಲನೆಯ ಪ್ರಶ್ನೆಯಲ್ಲಿ ತನ್ನ ತಂದೆಯಾದ ಜಮದಗ್ನಿಯ ಮಾತಿನಂತೆ ತಾಯಿಯಾದ ರೇಣುಕಾ ದೇವಿಯ ಶಿರವನ್ನ ತುಂಡರಿಸಿದ್ದು ಯಾರು ಅಂತ. ಅಂದ್ರೆ ಈ ಪ್ರಶ್ನೆ ಈ ರೀತಿಯಾಗಿದೆ. ಇದಕ್ಕೆ 4 ಆಪ್ಷನ್ಸ್ಗಳು ಇಲ್ಲಿದೆ. ಒಂದು ರುದ್ರದೇವರು ಅಂತ, ಎರಡನೆಯದ್ದು ಇಂದ್ರದೇವ, ಮೂರನೆಯದ್ದು ವಶಿಷ್ಠ ಋಷಿ ಮತ್ತು ನಾಲ್ಕನೆಯದ್ದು ಪರಶುರಾಮ ದೇವರು. ಸೊ ಹಾಗಾದ್ರೆ ನೋಡಿದ್ರಲ್ಲ, ಈಗ ಮೊದಲನೇ ಪ್ರಶ್ನೆ ಏನಾಗಿತ್ತು, ಅದಕ್ಕೆ 4 ಆಪ್ಷನಲ್ಗಳನ್ನು ನೀಡಲಾಗಿತ್ತು. ಅದರಲ್ಲಿ ಸರಿಯಾದ ಉತ್ತರ ಯಾವುದಂತ ಕಾಮೆಂಟ್ನ ಮಾಡಿ ನೀವು ತಿಳಿಸಬಹುದು. ಈಗ ನಾವು ತಿಳ್ಕೊಳ್ಳೋದಕ್ಕೆ ಹೋಗ್ತಾ ಇರುವಂತಹ ಈ ಎರಡನೆಯ ಪ್ರಶ್ನೆ ಯಾವುದು ಅಂತ ನಿಮಗೆ ಇಲ್ಲಿ ಡಿಸ್ಪ್ಲೇ ಮೇಲೆ ಕಾಣಿಸ್ತಾ ಇರ್ಬೋದು. ಎರಡನೇ ಪ್ರಶ್ನೆ ಹೀಗಿದೆ: ಭಗವಂತನ ದ್ವಾರಪಾಲಕರಾದ ಜಯ ವಿಜಯರು ಸನಕಾದಿ ಋಷಿಗಳಿಂದ ಶಾಪವನ್ನು ಪಡೆದು ಎಷ್ಟು ಜನ್ಮಗಳಲ್ಲಿ ಅಸುರರಾಗಿ ಹುಟ್ಟಿ ಬಂದರು ಅಂತ ಹೇಳಿ. ಇದಕ್ಕೆ 4 ಆಪ್ಷನ್ಸ್ಗಳು ಈ ರೀತಿಯಾಗಿದೆ. ಮೊದಲನೇದಾಗಿ 1 ಜನ್ಮ, ಎರಡನೆಯದಾಗಿ 3 ಜನ್ಮಗಳು, ಮೂರನೆಯದ್ದು 2 ಜನ್ಮಗಳು, ನಾಲ್ಕನೆಯದ್ದು 4 ಜನ್ಮಗಳು. ಸೊ ಹಾಗಾದ್ರೆ ನೋಡಿದ್ರಲ್ಲ, ಎರಡನೆಯ ಪ್ರಶ್ನೆ ಹೀಗಿತ್ತು. ಇದಕ್ಕೆ 4 ಆಪ್ಷನ್ಗಳನ್ನು ನೀಡಲಾಗಿತ್ತು. ಅದರಲ್ಲಿ ಸರಿಯಾದ ಉತ್ತರ ಯಾವುದಂತ ಕಾಮೆಂಟ್ಸ್ನ ಮಾಡಿ.
ಈಗ ನಾವು ಮೂರನೇ ಪ್ರಶ್ನೆಗೆ ಹೋಗೋಣ. ಈ ಮೂರನೇ ಪ್ರಶ್ನೆ ಹೇಗಿದೆ ಅಂತ ನೀವು ಇಲ್ಲಿ ಡಿಸ್ಪ್ಲೇ ಮೇಲೆ ನೋಡಬಹುದು. ಮೂರನೇ ಪ್ರಶ್ನೆ ಹೀಗಿದೆ: ಕುರುಕ್ಷೇತ್ರ ಯುದ್ಧದಲ್ಲಿ ಪಾಂಡವರನ್ನ ಒಂದು ದಿನ ಮಾತ್ರ ತಡೆಯುವಂತಹ ವರವನ್ನ ಜಯದ್ರಥನು ಯಾರಿಂದ ಪಡೆದುಕೊಂಡಿದ್ದ ಅಂತ ಹೇಳಿ ಪ್ರಶ್ನೆ ಇದೆ. ಇದಕ್ಕೆ 4 ಆಪ್ಷನ್ಸ್ಗಳು ಈ ರೀತಿಯಾಗಿದೆ. ಮೊದಲನೆಯದಾಗಿ ನಾರಾಯಣ, ಎರಡನೆಯದಾಗಿ ರುದ್ರದೇವರು, ಮೂರನೆಯದಾಗಿ ಬ್ರಹ್ಮದೇವರು ಮತ್ತು ನಾಲ್ಕನೆಯದಾಗಿ ವಾಯುದೇವರು ಅಂತ. ನೋಡಿದ್ರಲ್ಲ, ಈಗ ಮೂರನೇ ಪ್ರಶ್ನೆ ಈ ರೀತಿಯಾಗಿತ್ತು. ಇದಕ್ಕೆ ಸರಿಯಾದ ಉತ್ತರ ಯಾರಿಗೆಲ್ಲ ಗೊತ್ತಿದೆ ಕಾಮೆಂಟ್ಸ್ನ ಮರೆಯದೆ ಮಾಡಿ. ಈಗ ನಾವು ನಾಲ್ಕನೆಯ ಪ್ರಶ್ನೆ ಈ ರೀತಿಯಾಗಿದೆ. ಈ ನಾಲ್ಕನೆಯ ಪ್ರಶ್ನೆ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಮಹಾರಾಕ್ಷಸನಾಗಿದ್ದ ಜರಾಸಂಧನು ಶಿಶುವಾಗಿದ್ದಾಗ ಎರಡು ಹೋಳಾಗಿ ಹುಟ್ಟಿ ಯಾರಿಂದ ಒಟ್ಟುಗೂಡಿಸಲ್ಪಟ್ಟು ಬದುಕಿ ಉಳಿದ ಅಂತ ಹೇಳ್ಬಿಟ್ಟು ಇದೆ ಪ್ರಶ್ನೆ. ಇದಕ್ಕೆ 4 ಆಪ್ಷನ್ಸ್ಗಳು ಈ ರೀತಿಯಾಗಿದೆ. ಉಗ್ರಸೇನನಿಂದ, ಜರೆಯಿಂದ, ಬ್ರಹ್ಮದೇವರಿಂದ ಮತ್ತು ಕೃಷ್ಣನಿಂದ ಅಂತ ಹೇಳಿ. ಈ ನಾಲ್ಕರಲ್ಲಿ ಸರಿಯಾದ ಉತ್ತರ ಯಾವುದು ಅಂತ ಕಾಮೆಂಟ್ಸನ್ನ ಮಾಡಿ. ಸೊ ಈ ವಿಶೇಷವಾದಂತಹ ಸಂಚಿಕೆಯ ಕೊನೆಯ ಪ್ರಶ್ನೆ ಅಂದ್ರೆ ಐದನೆಯ ಪ್ರಶ್ನೆ ಈ ರೀತಿಯಾಗಿದೆ. ಭಗೀರಥನ ಹಿಂದೆ ಸಾಗಿ ಬರುತ್ತಿದ್ದ ಗಂಗೆಯು ಯಾವ ಋಷಿಯ ಕುಟೀರವನ್ನು ಮುಳುಗಿಸಿದ್ದಕ್ಕೆ ಆ ಋಷಿಯು ಗಂಗೆಯನ್ನ ಪಾನ ಮಾಡಿದ ಅಂತ ಹೇಳಿ ಪ್ರಶ್ನೆ ಹೀಗಿದೆ. ಇದಕ್ಕೆ 4 ಆಪ್ಷನ್ಸ್ಗಳು ಈ ರೀತಿಯಾಗಿದೆ. ಕಾತ್ಯಾಯನ ಋಷಿ, ಜಹ್ನು ಋಷಿ, ವಸಿಷ್ಠ ಋಷಿ ಮತ್ತು ಪುಲಸ್ತ್ಯ ಋಷಿ ಅಂತ ಹೇಳ್ಬಿಟ್ಟು. ಈ ವಿಶೇಷವಾದಂತಹ ಪ್ರಶ್ನೆಗೆ ಸಾಮಾನ್ಯವಾಗಿ ಪ್ರತಿಯೊಬ್ಬರಿಗೂ ಕೂಡ ಉತ್ತರ ಗೊತ್ತೇ ಇರುತ್ತೆ. ಸೊ ಯಾರಿಗೆಲ್ಲ ಈ ಪ್ರಶ್ನೆಗೆ ಉತ್ತರ ಗೊತ್ತಿದೆ ಕೆಳಗಡೆ ತಕ್ಷಣವೇ ಕಾಮೆಂಟ್ಸ್ನ ಮಾಡಬಹುದು. ಸೊ ಹಾಗಾದ್ರೆ ನೋಡಿದ್ರಲ್ಲ, ಈ ವಿಶೇಷವಾಗಿರುವಂತಹ ಸಹಸ್ರ ಪ್ರಶ್ನೆ ಸಂಪುಟ ಅನ್ನುವಂತಹ ಸಂಚಿಕೆಗಳಲ್ಲಿ ಮೊದಲನೆಯ ಸಂಚಿಕೆ ಇದಾಗಿತ್ತು. ಈ ಮೊದಲ ಸಂಚಿಕೆಯಲ್ಲಿ ನಾವು 5 ವಿಶೇಷವಾದಂತಹ ಪ್ರಶ್ನೆಗಳನ್ನು, ಅದು ಸಹ ಈ ನಮ್ಮ ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಂತಹದ್ದೇ ಆಗಿದೆ. ಅದು ಮಹಾಭಾರತದ್ದಾಗಿರ್ಬೋದು ಅಥವಾ ರಾಮಾಯಣ ಅಥವಾ ಇನ್ನೂ 18 ಪುರಾಣಗಳಲ್ಲಿ ಯಾವುದಾದ್ರೂ ಪುರಾಣಗಳಲ್ಲಿರುವಂತಹದ್ದು ಪ್ರಶ್ನೆ ಆಗಿರಬಹುದು. ಸೊ ಈ 5 ಪ್ರಶ್ನೆ ಈ ಮೊದಲ ಸಂಚಿಕೆಯಲ್ಲಿ ಈ 5 ವಿಶೇಷವಾದಂತಹ ಪ್ರಶ್ನೆಗಳನ್ನು ಕೇಳಲಾಗಿತ್ತು. ಈ 5 ಪ್ರಶ್ನೆಗಳಿಗೂ ಕೂಡ ಯಾರಿಗೆಲ್ಲ ಉತ್ತರ ಗೊತ್ತಿದೆ ಅದನ್ನು ಕಾಮೆಂಟ್ಸ್ಗಳನ್ನ ಮಾಡಿ ತಿಳಿಸ್ಬೋದು. ಅಂದರೆ ನಿಮಗೆ ಯಾರಿಗೆಲ್ಲ ಉತ್ತರ ಗೊತ್ತಿದೆ ಅವರೆಲ್ಲನೂ ಕೂಡ ನೀವು ಕಮೆಂಟ್ಸ್ಗಳನ್ನ ಮಾಡಬಹುದು, ಅಥವಾ ಉತ್ತರ ಗೊತ್ತಿಲ್ಲದೆ ಇರುವಂಥವ್ರು ಕೂಡ ಒಂದು ಉತ್ತರವನ್ನು ನೀವು ಕಮೆಂಟ್ಸ್ನ ಮಾಡಬಹುದು. ಅದರ ಸರಿಯಾದ ಉತ್ತರ ಯಾವುದು ಅಂತ ಹೇಳ್ಬಿಟ್ಟು ನಾವು ಈಗ ಎರಡನೆಯ ಸಂಚಿಕೆಯಲ್ಲಿ, ಅಂತಂದ್ರೆ ಈ ಸಹಸ್ರ ಪ್ರಶ್ನೆ ಸಂಪುಟ ಅನ್ನುವಂತಹ ಸಂಚಿಕೆಗಳ ಎರಡನೆಯ ಸಂಚಿಕೆಯಲ್ಲಿ ಈ ಮೊದಲನೆಯ ಸಂಚಿಕೆಯಲ್ಲಿ ನಾವು ಕೇಳಿರುವಂತಹ 5 ಪ್ರಶ್ನೆಗಳ ಉತ್ತರವನ್ನ ಮೊದಲನೇದಾಗಿ ನೀಡಲಾಗುತ್ತೆ. ನಂತರ ಮತ್ತೆ ಎರಡನೆಯ ಸಂಪುಟದಲ್ಲಿ ಅಂದ್ರೆ ಎರಡನೆಯ ಸಂಚಿಕೆಯಲ್ಲಿ ಮತ್ತೆ 5 ವಿಶೇಷವಾಗಿರುವಂತಹ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಸೊ ಹಾಗಾದ್ರೆ ಈ ವಿಶೇಷವಾದಂತಹ ಸಂಚಿಕೆಗಳು ನಿಮಗೆ ಹೇಗೆ ಅನ್ಸುತ್ತೆ ಅಂತ ನನಗೆ ಕಾಮೆಂಟ್ಸ್ಗಳನ್ನ ಮಾಡಿ ತಿಳಿಸೋದನ್ನ ಮರಿಬೇಡಿ. ಯಾಕಂದ್ರೆ ನಮ್ಮ ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಂತಹ ಹಲವಾರು ವಿಷಯಗಳನ್ನು ನಾವು ಮೆಲ್ಕು ಹಾಕ್ತಾನೆ ಹೋಗಬೇಕಾಗತ್ತೆ. ಆ ವಿಷಯಗಳಲ್ಲಿ ಯಾವುದು ಸರಿ ಯಾವುದು ತಪ್ಪು ಅಂತ ನಾವು ತಿಳ್ಕೊಂಡಿರೋದನ್ನ ನಾವು ಇಲ್ಲಿ ಸರಿಯಾದ ಉತ್ತರಗಳನ್ನು ಪಡ್ಕೊಳ್ಳೋದರ ಮುಖಾಂತರ ಆ ಒಂದು ಜ್ಞಾನವನ್ನು ವೃದ್ಧಿ ಮಾಡ್ಕೊಳ್ಳುವಂತಹ ಒಂದು ವಿಶೇಷವಾದ ಸಂಚಿಕೆಗಳು ಇದಾಗಿದೆ. ಮತ್ತೆ ಯಾಕಂದ್ರೆ ಯಾರಿಗೆ ವಿಶೇಷವಾದಂತಹ ಸಂಚಿಕೆಗಳು ಇಷ್ಟ ಆಗ್ತಾದೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ತಪ್ಪದೆ ಕಾಮೆಂಟ್ಸ್ನ ಮಾಡಬಹುದು. ಸೊ ಹಾಗಾದ್ರೆ ಮತ್ತೆ ಬರುವಂತಹ ಎರಡನೇ ಸಂಚಿಕೆಯಲ್ಲಿ ನಾವು ಭೇಟಿಯಾಗೋಣ. ನಮಸ್ಕಾರ.